Max ಮತ್ತು ಯುಐ sandalwood ನ the most expected cinemas. ಈ ಎರಡೂ ಸಿನಿಮಾಗಳು ಯಾವಾಗ ರಿಲೀಸ್ ಆಗುತ್ತವೆ ಅಂತ ಅಭಿಮಾನಿಗಳು ಕಾದಿದ್ದೇ ಕಾದಿದ್ದು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷ the end ಆಗ್ತಿದೆ. ಈಗ್ಲಾದ್ರೂ ಈ ಎರಡೂ ಚಿತ್ರಗಳು ರಿಲೀಸ್ ಆಗುತ್ತವೋ ಇಲ್ವೋ ಅಂತ ಎಲ್ಲರೂ ಲೆಕ್ಕಾಚಾರ ಹಾಕ್ತಿರುವಾಗ್ಲೇ ರಿಯಲ್ ಸ್ಟಾರ್ Upendra ಯುಐ ಡಿಸೆಂಬರ್ನಲ್ಲಿ ರಿಲೀಸ್ ಅಂತ ಅನೌನ್ಸ್ ಮಾಡಿದ್ದಾರೆ. ಇನ್ನು Kiccha ಸುದೀಪ್ ನಟನೆಯ ಮ್ಯಾಕ್ಸ್ ಯಾವಾಗಪ್ಪ ರಿಲೀಸ್ ಅಂತ ಅನ್ಕೊಳ್ಳುವಾಗ್ಲೇ ಅದು ಕೂಡ ಡಿಸೆಂಬರ್ನಲ್ಲಿ ರಿಲೀಸ್ ಆಗೋ ಸಾಧ್ಯತೆಗಳಿವೆ ಅನ್ನೋ ಸುದ್ದಿ ಗಾಂಧಿನಗರದಲ್ಲಿ ಓಡಾಡ್ತಿವೆ. ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂತ್ಯದಲ್ಲಿ sandalwood ನ ಅಖಾಡದಲ್ಲಿ ಮಹಾಯುದ್ಧ ನಡೆಯೋದು ಫಿಕ್ಸ್ ಆಗಿರೋ ಹಾಗಿದೆ. Upendra ಬಹಳ ದಿನಗಳ ಬಳಿಕ ಆಕ್ಷನ್ ಕಟ್ ಹೇಳಿದ ಚಿತ್ರ ಯುಐ ಡಿಸೆಂಬರ್ ಇಪ್ಪತ್ತರಂದು ರಿಲೀಸ್ ಅಂತ ಡೇಟ್ ಅನೌನ್ಸ್ ಮಾಡಿದ್ದಾಗಿದೆ. ಅದಕ್ಕೆ ಚಿತ್ರತಂಡ ಈಗಾಗಲೇ ಬೇಕಾಗಿರೋ ಸಿದ್ಧತೆಗಳನ್ನ ಕೂಡ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೇನು ಈ ಚಿತ್ರ ರಿಲೀಸ್ ಆಗುತ್ತೆ, ಅದರಲ್ಲಿ ಏನೇನು ವಿಶೇಷತೆಗಳಿರುತ್ತೋ ಅಂತ ನೋಡೋ ಕುತೂಹಲ ಹೆಚ್ಚಿರುವಾಗಲೇ ಮ್ಯಾಕ್ಸ್ ಸೈಲೆಂಟ್ ಆಗಿ ತನ್ನ ಎಂಟ್ರಿ ಸುಳಿವನ್ನ ಕೊಟ್ಟಿದ್ದಾನೆ. ಹೌದು, ಇದು ಗಾಂಧಿನಗರದಲ್ಲಿ ಓಡಾಡ್ತಿರೋ ಸುದ್ದಿ. Kiccha ಅಭಿನಯಿಸಿ ನಿರ್ಮಾಣ ಮಾಡಿರುವ ಮ್ಯಾಕ್ಸ್ ಯಾವಾಗ ರಿಲೀಸ್ ಅನ್ನೋ ಪ್ರಶ್ನೆಗೆ ಇದು ಉತ್ತರ ಕೊಟ್ಟ ಸುದ್ದಿ. ಮ್ಯಾಕ್ಸ್ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಕೆಲಸಗಳು ಮುಗಿದಿವೆ. ಇನ್ನೇನಿದ್ರೂ ಚಿತ್ರ ರಿಲೀಸ್ ಮಾಡೋದಷ್ಟೇ ಬಾಕಿ ಉಳಿದಿರೋದು. ಆದ್ರೆ ಅದಕ್ಕೂ ಮುಂಚೆ ಚಿತ್ರತಂಡ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು. ಈ ಬಗ್ಗೆ Kiccha ಸುದೀಪ್ ಆಗ್ಲಿ ಇಲ್ಲ ನಿರ್ಮಾಪಕರಾಗ್ಲಿ ಇಷ್ಟು ದಿನಗಳವರೆಗೂ ತುಟಿಕ್ ಪಿಟಿಕ್ ಅಂದಿರ್ಲಿಲ್ಲ. ಆದ್ರೆ ಈಗ ವರ್ಷಾಂತ್ಯ ಹತ್ತಿರ ಬರ್ತಿದ್ದ ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಚಿತ್ರ ರಿಲೀಸ್ ಮಾಡೋದ್ರ ಬಗ್ಗೆ ಸುಳಿವು ಕೊಟ್ಟಿದೆ ಚಿತ್ರತಂಡ. ವಿಕ್ರಾಂತ್ ರೋಣ ಬಳಿಕ Kiccha ಸುದೀಪ್ ಒಂದೂ ಸಿನಿಮಾ ರಿಲೀಸ್ ಆಗಿರ್ಲಿಲ್ಲ. ಈ ಕಾರಣಕ್ಕೆ ಸುದೀಪ್ ಮೇಲೆ ಅಭಿಮಾನಿಗಳ ಒತ್ತಡ ಹೆಚ್ಚಿದೆ. ಆದ್ದರಿಂದ ಆದಷ್ಟು ಬೇಗ ಅವರು ತಮ್ಮ ಸಿನಿಮಾವನ್ನ ರಿಲೀಸ್ ಮಾಡಲೇಬೇಕಿದೆ. ಈ ಕಾರಣಕ್ಕೆ ಮ್ಯಾಕ್ಸ್ ಸಿನಿಮಾವನ್ನ ಡಿಸೆಂಬರ್ ಇಪ್ಪತ್ತೈದರ ಸುತ್ತಮುತ್ತ ರಿಲೀಸ್ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದರೆ Upendra ನಿರ್ದೇಶಿಸಿದ ಸಿನಿಮಾ ಯುಐ ಕೂಡ ಡಿಸೆಂಬರ್ ಇಪ್ಪತ್ತಕ್ಕೆ ರಿಲೀಸ್ ಆಗಲಿದ್ದು, ಈ ಎರಡೂ ಚಿತ್ರಗಳ ರಿಲೀಸ್ಗೆ ಹೆಚ್ಚು ಕಡಿಮೆ ಒಂದು ವಾರದ ಅಂತರ ಇರೋದನ್ನ ನೋಡಬಹುದು. ಸಾಮಾನ್ಯವಾಗಿ ಬಿಗ್ ಸ್ಟಾರ್ ಸಿನಿಮಾಗಳು ಒಂದೇ ದಿನ ರಿಲೀಸ್ ಆದ ಉದಾಹರಣೆಗಳಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎರಡು ಗ್ಯಾಪ್ ಕೊಡಬೇಕು ಅನ್ನೋ ನಿಯಮವನ್ನ ಅವರೇ ಮಾಡಿಕೊಂಡಿದ್ದಾರೆ. ಹೀಗಾಗಿ ಒಂದು ವಾರದ ಅಂತರದಲ್ಲಿ Upendra ನಿರ್ದೇಶಿಸಿ ನಟಿಸಿರುವ ಯುಐ ಡಿಸೆಂಬರ್ ಇಪ್ಪತ್ತಕ್ಕೂ, Kiccha Sudeep cinema Max December ಇಪ್ಪತ್ತೈದಕ್ಕೂ ರಿಲೀಸ್ ಆಗುತ್ತಾ ಅನ್ನೋದು ಪ್ರಶ್ನೆಯಾಗಿದೆ. ಇದು ಡೌಟೇ ಆಗಿದ್ರೂ sandalwood ನಲ್ಲಿ ಮಾತ್ರ ಬಲವಾಗಿ ಚರ್ಚೆಯಾಗ್ತಿದೆ. ಎರಡೂ ಸಿನಿಮಾಗಳು ಕ್ರಿಸ್ಮಸ್, ಹೊಸ ವರ್ಷ ಹಾಗೂ ಸಂಕ್ರಾಂತಿಯನ್ನ ಗಮನದಲ್ಲಿಟ್ಟುಕೊಂಡು ರಿಲೀಸ್ ಪ್ಲಾನ್ ಮಾಡ್ತಿವೆ. ಮ್ಯಾಕ್ಸ್ ರಿಲೀಸ್ ಡೇಟ್ ಅನೌನ್ಸ್ ಮಾಡೋದಕ್ಕೂ ಮುನ್ನ ಯುಐ ಟೀಮ್ ರಾಕ್ಲೈನ್ ವೆಂಕಟೇಶ್ ಮೊರೆ ಹೋಗಿದ್ದು, ಕಿಚ್ಚನಿಗೆ ತಮ್ಮ ಸಿನಿಮಾ ಮುಂದೂಡುವಂತೆ ಮನವಿ ಮಾಡಿಕೊಂಡಿವೆ ಅಂತ ವಿತರಕರ ವಲಯದಲ್ಲಿ ಚರ್ಚೆಯಾಗ್ತಿದೆ. ಆದರೆ ಇದ್ಯಾವುದಕ್ಕೂ ಪುರಾವೆಗಳಿಲ್ಲ. ಒಂದು ವೇಳೆ ಮ್ಯಾಕ್ಸ್ ಹಾಗೂ ಯುಐ ಈ ಎರಡೂ ಚಿತ್ರಗಳು ಒಂದೇ ಒಂದು ವಾರದಲ್ಲಿ ರಿಲೀಸ್ ಆಗಿದ್ದೇ ಆದಲ್ಲಿ ಬಾಕ್ಸ್ ಆಫೀಸ್ ಕಾದಾಟ ಫಿಕ್ಸ್. ಇನ್ನಷ್ಟು ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.